Shreevari kannada vyakarana ಚಾನಲ್ಗೆ ಸುಸ್ವಾಗತ. ನಾನಾರ್ಥ ಪದಗಳು ಏನು? ನಾನಾರ್ಥ ಪದಗಳು ಅಂದರೆ ಮತ್ತೆ ಉದಾಹರಣೆಯನ್ನು ನೋಡೋಣ. ಒಂದು ಪದಕ್ಕೆ ಅನೇಕ ಅರ್ಥಗಳಿರುವುದನ್ನು ನಾನಾರ್ಥ ಪದಗಳು ಎನ್ನುತ್ತೇವೆ. ಒಂದು ಪದಕ್ಕೆ ಬೇರೆ ಬೇರೆ ರೀತಿಯಾದ ಒಂದು ಅರ್ಥವನ್ನು ತಿಳಿಸೋದಕ್ಕೆ ನಾವು ನಾನಾರ್ಥ ಪದಗಳು ಅಂತ ಕರಿತೀವಿ. ನಾವು ಇಲ್ಲಿ ಸ್ವಲ್ಪ ಉದಾಹರಣೆಯನ್ನು ಓದೋಣ. ಮೊದಲನೇದಾಗಿ ಊರು. ಊರು ಅಂದರೆ ಹಳ್ಳಿ ಅಂತ ಕರಿಬೋದು, ಅಂತ ತೊಡೆ. ಮಠ, ಶಾಲೆ, ಆಶ್ರಯ. ಓಣಿ, ಸಾಲು, ಕೇರಿ. ಗೋತ್ರ, ವಂಶ, ಬೆಟ್ಟ. ಸರಿ, ಚಲಿಸು, ಸೂಕ್ತ. ಧರೆ, ಭೂಮಿ ಮಾತೆ. ಮಂಡಲ, ವೃತ್ತ, ನಾಡು. ಅಡಿ, ಅಳತೆ, ಪಾದ. ಗುಡಿ, ಬಾವುಟ, ಮಂದಿರ. ಅಂಬರ, ಅಂಬರವನ್ನು ನಾವು ಬಟ್ಟೆ ಅಂತ ಕರಿಬೋದು ಮತ್ತು ಆಕಾಶನೂ ಅಂತ ಕರಿಬೋದು. ಕರ, ಹಸ್ತ ಅಥವಾ ತೆರಿಗೆ ಅಥವಾ ಅಂತ ಇಲ್ಲ, ಇದು ಹಸ್ತ ಅಂದರೆ ಬೇರೆ ಆಗುತ್ತೆ, ತೆರಿಗೆ ಅಂದರೆ ಬೇರೆ ಒಂದು ಅರ್ಥವನ್ನು ನೀಡುತ್ತೆ. ಯೋಗ, ಜೋಡಿಸು ಅಥವಾ ದೇಹ. ಬಟ್ಟೆ, ವಸ್ತ್ರ, ದಾರಿ. ಬಲಿ, ಆಹುತಿ, ಪಕ್ವವಾಗು. ನೆನೆ, ಸ್ಮರಿಸು, ಒದ್ದೆಯಾಗು. ಲಾಡಿ, ದಾರ, ಹುಳು. ಮಣಿ, ಬಾಗು, ಆಭರಣ. ಅಜ, ಅಜ ಅಂದರೆ ಆಡು, ಮೇಕೆ. ಬ್ರಹ್ಮ ಅಂದರೆ ದೇವರು. ಗುಡಿ, ಬಾವುಟ, ಮಂದಿರ. ನೆರೆ, ಪ್ರವಾಹ, ಪಕ್ಕದ. ಇದೇ ರೀತಿಯಾಗಿ ನಿಮಗೆ ಯಾವುದೇ ಒಂದು ರೀತಿಯಾದ ನಾನಾರ್ಥ ಪದಗಳಿಗೆ ಒಂದು ಬೇಕಂದರೆ ಥರ ಊರು ಏನಾದರೂ ಡೌಟ್ಸ್ ಇದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಮಾಡಿ ಹಾಕ್ತೀನಿ ವಿಡಿಯೋ. ನಿಮ್ಮ ಒಂದು ಸಮಯವನ್ನು ನಮಗೋಸ್ಕರ ಮೀಸಲಿಟ್ಟಿದ್ದಕ್ಕಾಗಿ ಧನ್ಯವಾದಗಳು.